ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ನಾನು ಒಬ್ಬರನ್ನ ಇಂಟರ್ವ್ಯೂ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅವರು ಯಾರಪ್ಪ ಅಂದ್ರೆ ಕೆ ಕೆ ಆನ್ ವೀಲ್ಸ್ ಅಂತ. ಇವ್ರು ಬಂದ್ಬಿಟ್ಟು ನಿಮಗೆ ಲಾಸ್ಟ್ ನಾನು ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರಾ ಮೇ ಬಿ. ಓಲಾ ಬಗ್ಗೆ ಒಂದಷ್ಟು ವಿಡಿಯೋಸ್ ಮಾಡುವಾಗ ಇವ್ರು ನನಗೆ ಪರಿಚಯ ಆಗಿದ್ರು. ಸೊ ಇವ್ರು ಈಗ auto ಓಡಿಸ್ತಾ ಇದ್ದಾರೆ. ಸೊ ಎಂಟು ತಿಂಗಳಿಂದ ಹೊಸದಾಗಿ auto ಲೈಕ್ ಆ ಜೀವನಕ್ಕೆ ಲೈಕ್ ಈಗ ಫುಡ್ ಡೆಲಿವರಿ ಅದೆಲ್ಲ ಬಿಟ್ಟು ಇವಾಗ auto ಓಡಿಸ್ತಾ ಇದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಲೈಕ್ ಸುಮಾರು ಜನ ನನಗೂ ಡಿ ಎಮ್ಸ್ ಮಾಡ್ತಿರ್ತೀರ, ಬ್ರೋ ಇದು ಬಿಟ್ಟು ಬೇರೆ ಫ್ಯೂಚರ್ ಅಂದ್ರೆ ಲೈಕ್ ನಾವು ಬೇರೆ ಏನಾದ್ರು ಶಿಫ್ಟ್ ಆಗ್ಬೇಕು ಅಂತ ಅನ್ಕೊಂಡಿದೀವಿ, auto ಡ್ರೈವರ್ ಆಗಿ, ಕ್ಯಾಬ್ ಡ್ರೈವರ್ ಆಗಿ ಬಿಸ್ನೆಸ್ ಮಾಡೋದಕ್ಕೆ ಅಂತ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಕೇಳೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಈಗ ನಾವು ಪಯಣ ನಮ್ಮ ಮನೆಯಿಂದ ವೈಟ್ ಫೀಲ್ಡ್ ಹತ್ರಕ್ಕೆ, ವೈಟ್ ಫೀಲ್ಡ್ ಅಲ್ಲಿ ಅವ್ರು ಇರೋದು. ಸೊ ಬನ್ನಿ ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡೋಣ.
ಎಷ್ಟೆಲ್ಲ ಖರ್ಚಾಯ್ತು ಸ್ಟಾರ್ಟಿಂಗ್ ನಿಮಗೆ?
ಸ್ಟಾರ್ಟಿಂಗ್ ನಾನು ಇಸ್ಕೋಬೇಕಾದ್ರೆ ಇವಾಗ ಇರೋ ಪ್ರೈಸ್ ಚಾರ್ಜ್ ಬಂದ್ಬಿಟ್ಟು ನಾನು ಇಸ್ಕೋಬೇಕಾದ್ರೆ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಬೇಕು.
ಹ್ಞೂ ಹ್ಞೂ
ಮಿಕ್ಕಿದ್ದು ಒಂದು ಎರಡು ಹತ್ತು ಲೋನ್ ಆಗ್ತಾ ಇತ್ತು.
ಹ್ಞೂ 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 ಈಗ ಫುಲ್ ಕ್ಯಾಶಲ್ಲಿ ಇದೆಯಾ, ಲೋನಲ್ಲಿ ಇದೆಯಾ?
ಅಂದ್ರೆ ಟೋಟಲ್ಲು ಮೂರು ಲಕ್ಷ. ಇದು ಲೋನಲ್ಲಿ ಐತೆ ಬ್ರೋ.
ಲೋನಲ್ಲಿ ಐತೆ.
ಹೌದು
ಓಕೆ, ಅಂದರೆ ಈಗ ಟೋಟಲಾಗಿ ಎಷ್ಟು ಇನ್ವೆಸ್ಟ್ ಮಾಡಿದಿರಿ ಇಲ್ಲಿವರೆಗೂ?
ಬ್ರೋ, ನಾನು ಗಾಡಿ ಇಸ್ಕೊಂಡವಾಗಿಂದ ಸಿಸ್ಟಮ್ ಅಂತೆ ಟಾಪ್ ಅಂತೆ. ಇವಾಗ ನಮ್ಗೆ ಗಾಡಿ ಒಂದು ಇಸ್ಕೊಂಡ್ರೆ ಅವ್ರು ಕೊಡೋದು ನಮಗೆ ಚಾರ್ಸಿ ಒಂದೇ.
ಹ್ಞೂ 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 ಓಕೆ.
ಚಾರ್ಸಿ ಅಂದ್ರೆ ಹೆಂಗ್ ಬರುತ್ತೆ ಅಂದ್ರೆ ವೀಲ್ಗಳು ಬರುತ್ತೆ. ಇದು ಸೈಡಿಂಗು ಫಿಟ್ಟಿಂಗ್ ಮಾಡಲ್ಲ, ಇದು ಟಾಪು ಫಿಟ್ ಮಾಡಲ್ಲ, ಇವೆಲ್ಲ ಕಂಬಿಗಳು ಇದು ಏನು ಫಿಟ್ ಮಾಡಲ್ಲ ಬ್ರೋ.
ಹ್ಞೂ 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 ಹ್ಞೂ
ಬರೀ ಗಾಡಿ ಒಂದು ಕೊಡ್ತಾರೆ, ಮುಂದೆ ಇದು ಇಲ್ಲಿ ಕುತ್ಕೊಂಡು ನಾವು ಓಡಿಸ್ಕೊಂಡು ಎತ್ಕೊಂಡೋಗಿ ಟಿಕ್ಕರಿಂಗ್ ಹತ್ರ ಹೋಗ್ಬೇಕು.
ಹ್ಞೂ ಓಕೆ.
ಅಲ್ಲಿ ಹೋಗ್ಬಿಟ್ಟು ನಾವು ಇದೆಲ್ಲ ಕಂಬಿ ಎಲ್ಲ ಸೆಟ್ ಮಾಡ್ಕೊಂಡು ಟಾಪ್ ಎಲ್ಲ ಹಾಕಿ ಜಾಕ್ ಎಲ್ಲ ಹಾಕಿ ಆಮೇಲೆ ನಾವು ಮಾಡ್ಕೋಬೇಕು ನಾವು.
ಆಕ್ಚುಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ, ಈಗ ನಾವು ಅಲ್ಲಲ್ಲಿ ನೋಡಿರ್ತೀವಿ ಏನಂತಂದ್ರೆ ಬರೀ auto ಓಡಿಸ್ಕೊಂಡು ಓಡಿರ್ತಾರೆ, ಟಾಪ್ ಇರಲ್ಲ ಮತ್ತೆ ಇದೆಲ್ಲ ಇರಲ್ಲ.
ಹೌದು. ಹ್ಮ್ ಹೌದು ಹೌದು ಹೌದು
ಸೊ ಇದೆಲ್ಲ ಅವರು ಕಂಪ್ನಿಯವ್ರು ಕೊಡಲ್ಲ ಇಲ್ಲ ಹೆಂಗೆ ಅದು ನೀವು ಹಾಕೊಳ್ಳೋದು?
ಬ್ರೋ, ನಮಗೆ ಕಂಪ್ನಿಯವ್ರು ಕೊಡೋದು ಬಂದ್ಬಿಟ್ಟು ಎಲ್ಲ ಪಾರ್ಟ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅಂದ್ರೆ ಇವಾಗ ಒಂದು ಫೋನ್ ಅಲ್ಲಿ ಪಾರ್ಟ್ಸ್ ಆ ತರ ಕೊಡ್ತಾರೆ, ಆ ತರ ಪಾರ್ಟ್ಸ್ ಕೊಡ್ತಾರೆ ಅಷ್ಟೇ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ನಾವೆಲ್ಲ ಎತ್ಕೊಂಡೋಗಿ ಒಂದ್ ಹತ್ರ ಅದು ಫುಲ್ಲು ಸೆಟ್ ಮಾಡ್ಕೊಂಡು ಇದ್ ಮಾಡಿಸ್ಕೋಬೇಕು.
ಓಕೆ, ಅದಕ್ಕೆಲ್ಲ ನೀವೇ ಚಾರ್ಜಸ್ ನೀವೇ ಮಾಡ್ಕೋಬೇಕು.
ಹೌದು ಬ್ರೋ, ನಾವೇ ಮಾಡ್ಬೋದು ಬ್ರೋ.
ಅದಕ್ಕೆಲ್ಲ ಎಷ್ಟಾಗುತ್ತೆ?
ಇವಾಗ ಚಾರ್ಸಿ ಒಂದ್ ಇಸ್ಕೊ ಬಂದ್ಮೇಲೆ ಈ ಟಾಪ್ಗೆ ಈ ಟಾಪ್ ಎಲ್ಲ ಮಾಡಿಸ್ಕೊಳಕ್ ನಮ್ಗೆ ನಾಲ್ಕಿಂದ ಅಂದ್ರೆ ಇದು ಕಂಪ್ನಿ ಟಾಪ್ಗೆ ನಾಲ್ಕು ಸಾವಿರ ಆಗುತ್ತೆ ಜಾಕ್ ಹಾಕಿ ಮಾಡೋದಕ್ಕೆ.
ಹ್ಞೂ ಓಕೆ ಓಕೆ.
ನಾವು ಜಾಕ್ ಏನ್ ಹಾಕಲ್ಲ ಅಂದ್ರೆ ಇದು ಬೆಂಡ್ ಮಾಡ್ತಾರೆ. ಜಾಕ್ ಅಂದ್ರೆ ಫಸ್ಟ್ ಆಫ್ ಆಲ್ ಇದು ಬೆಂಡ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಜಾಗನ ಜಾಕ್ ಏನಕ್ಕೆ ಹಾಕ್ತವೆ ಅಂದ್ರೆ ಇಲ್ಲಿ ಸ್ವಲ್ಪ ಫೇಸ್ ಸಿಗತ್ತೆ ನಮ್ಗೆ, ಇಲ್ಲಿ ಕಾಲ್ ಇಟ್ಕೊಳಕ್ಕೆಲ್ಲ ಜಾಗ ಸಿಗತ್ತೆ.
ಗ್ಯಾಪ್ಗೆ. ಹ್ಞೂ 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 ಹ್ಞೂ
ಈ ಜಾಕ್ ಏನ್ ಹಾಕಿಲ್ಲ ಅಂದ್ರೆ ಸ್ಟ್ರೈಟ್ ಇಷ್ಟು ಬರುತ್ತೆ.
ಹ್ಞೂ ಹ್ಞೂ
ಅವಾಗ ನಮ್ಗೆ ಜಾಗ ಸ್ವಲ್ಪ ಇಕ್ಕಟ್ಟಾಗತ್ತೆ ಅನ್ನೋದ್ರಿಂದ ಜಾಕ್ ಹಾಕ್ತಿವಿ.
ಹ್ಞೂ
ಜಾಕ್ ಹಾಕಿ ಮಾಡ್ತೀವಿ ಅಂದ್ರೆ ನಾಲ್ಕೂವರೆ ಸಾವಿರ.
ಓಕೆ
ಜಾಕ್ ಹಾಕ್ತಿರ ಮಾಡ್ತೀವಿ ಅಂದ್ರೆ ಅದಕ್ಕೂ ಇದಕ್ಕೂ ಏನೊಂದ್ ಸಾವಿರ ಒಂದೂವರೆ ಸಾವಿರ ಡಿಫ್ರೆನ್ಸ್ ಅಷ್ಟೇನೆ.
ಓಕೆ. ಈಗ ನಾನೇ ನಾನೇ ಎಕ್ಸಾಂಪಲು ಒಂದು auto ತೊಗೊಬೇಕು.
ಹ್ಮ್ ಹೌದು
ಸೊ ಎಷ್ಟು ನನ್ನ ಜಾಬಲ್ಲಿ ದುಡ್ಡು ಇರಬೇಕು?
ಬ್ರೋ, ಇವಾಗ ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗೈತೆ.
ನನ್ನ ಹ್ಞೂ
ಅರವತ್ತು ಸಾವಿರ ಎತ್ಕೊಂಡು ಹೋದ್ರೆ auto ಕೊಡ್ತಾರೆ.
ಅರವತ್ತು ಸಾವಿರ
ಅರವತ್ತು ಸಾವಿರ, ಬರೀ ಅರವತ್ತು ಸಾವಿರ ಎತ್ಕೊಂಡು ಹೋದ್ರೆ ಗಾಡಿ ಕೊಡ್ತಾರೆ ಚಾರ್ಜ್.
ಅಂದರೆ ಲೋನ್ ಲೋನ್ ಹಾಕಿ ಕೊಡೋದು, ಲೋನ್ ಮಾಡ್ಕೊತಾರೆ.
ಹೌದು, ಲೋನ್ ಎಲ್ಲ ಅವರೇ ಮಾಡ್ಕೊಂಡು.
ಮಿನಿಮಮ್ ಅರವತ್ತು ಸಾವಿರ ಇಡಬೇಕು.
ಹೌದು, ಮಿನಿಮಮ್ ಅರವತ್ತು ಸಾವಿರ.
ಓಕೆ, ಹೆಂಗಿದೆ ಬ್ರೋ ಈಗ ಬಿಸ್ನೆಸ್ ಹೆಂಗಿದೆ ಬೆಂಗಳೂರಲ್ಲಿ?
ಬ್ರೋ? ನನ್ನ ಪ್ರಕಾರ ಇವಾಗಿರೋ ಪ್ರಕಾರ ಅಂದ್ರೆ ಇವಾಗ ಎರಡು ವಾರದಿಂದ ದೀಪಾವಳಿ ಬಂತಲ್ಲ, ಅವಾಗಿಂದ ಬಿಸ್ನೆಸ್ಸೇ ಇಲ್ಲ ಬ್ರೋ.
ಹ್ಞೂ ಓಕೆ
ಬಟ್ ಏನ್ ಬಿಸ್ನೆಸ್ಗೆ ಏನಾಗೈತೆ ಅಂತ ಗೊತ್ತಿಲ್ಲ.
ಓಕೆ
ನಾನು ಡೈಲಿ ಎರಡ್ ಸಾವಿರ ಮೂರ್ ಸಾವಿರ ಮಾಡ್ತಾ ಇರೋನು, ಒಂದ್ ಸಾವಿರ ಒಂದೂವರೆ ಸಾವಿರ ಬಂದಿದ್ದೀನಿ.
ಹ್ಞೂ ಓಕೆ
ಅವಾಗ ಅರ್ಥ ಮಾಡ್ಕೊಳ್ಳಿ ನೀವೇ ಹೆಂಗೈತೆ ಬಿಸ್ನೆಸ್ ಅಂತ.
ಓಕೆ ಬ್ರೋ, ಈಗ ಬಿಸ್ನೆಸ್ ಅನ್ನೋದು ವೇರಿಯೇಷನ್ ಆಗ್ತಾನೆ ಇರ್ತದೆ ಸೊ ಅಲ್ವಾ?
ಅಪ್ ಅಂಡ್ ಡೌನ್ ಇರುತ್ತೆ. ಹೌದು
ಸೊ ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ?
ಬ್ರೋ, ನಾನು ಕರೆಕ್ಟಾಗಿ ಬೆಳಗ್ಗೆ ಇವಾಗ ಏಳು ಗಂಟೆಗೆ ಬರ್ತಾ ಇದ್ದೀನಿ.
ಹ್ಞೂ
ಅಂದ್ರೆ ಆರು ಗಂಟೆಗೆ ಎದ್ದೇಳಿ ಫ್ರೆಶ್ ಅಪ್ ಆಗ್ತೀನಿ, ಆರು ಗಂಟೆಗೆ ಸೋಮವಾರ ಬರ್ತೀನಿ.
ಹ್ಞೂ
ಅವತ್ತೇನಾದ್ರು ಆರ್ಡರ್ ಬಿತ್ತು ಅಂದ್ರೆ ಆ ವಾರ ಫುಲ್ ಆರು ಗಂಟೆಗೆ ಬರ್ತೀನಿ.
ಹ್ಞೂ
ಆ ಫಸ್ಟ್ ದಿನ ನಾನು ನೋಡ್ತೀನಿ, ಫಸ್ಟ್ ಆರು ಗಂಟೆಗೆ ಬಂದ್ರೆ ಆರ್ಡರ್ ಬೀಳತ್ತಾ ಅಂತ ನೋಡ್ತೀನಿ.
ಹ್ಞೂ
ಇಲ್ಲ ಅಂದ್ರೆ ನಾನು ಬರಲ್ಲ.
ಹ್ಞೂ
ಒಂದ್ ಎಂಟು ಗಂಟೆ ಒಂಬತ್ತು ಗಂಟೆ ಆ ರೇಂಜಿಗೆ ಬರ್ತೀನಿ.
ಹ್ಞೂ ಓಕೆ, ಈಗ ಹೊಸ್ದಾಗಿ ಯಾರಾದರೂ ಡ್ಯೂಟಿಗೆ ಈಗ ಆಟೋ ಬರಬೇಕು ಆಟೋ ಫೀಲ್ಡಿಗೆ ಅನ್ನೋರು, ಸೊ ಅವ್ರಿಗೆ ಏನು ಟೈಮಿಂಗ್ಸ್ನ ಫಾಲೋ ಮಾಡಬೇಕು?
ಹಾಂ ಬ್ರೋ, ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಫೀಲ್ಡ್ಗೆ ಬರಬೇಕು ಅಂತ ಮೈಂಡ್ ಸೆಟ್ಟಲ್ಲೇ ತಗೋಬೇಡಿ.
ಓಕೆ
ಯಾಕಂದ್ರೆ ಇವಾಗ ಆಟೋದವ್ರನ್ನ ಕಷ್ಟ ಕೇಳಿ, ನನ್ನ ಕಷ್ಟನೇ ಅಂತನಲ್ಲ, ಆಟೋ ಓಡಿಸ್ತಾರೋ ಕಷ್ಟ ಕೇಳಿ ನಿಮ್ಗೆ ಅರ್ಥ ಆಗತ್ತೆ.
ಹ್ಞೂ ಹ್ಞೂ
ಅವಾಗ ಈಸ್ಕೋಬೇಕಾ ಬೇಡವಾ ಅಂತ ನಿಮ್ಗೆ ಅನ್ಸುತ್ತೆ.
ಕರೆಕ್ಟ್, ಹೌದು.
ಯಾಕಂದ್ರೆ ಮೂರ್ ಲಕ್ಷ ಬಂಡವಾಳ ಹಾಕಿ ನಾವು ಈಸ್ಕೊಂಡಿರ್ತೀವಿ, ಒಂದ್ ಲಕ್ಷ ಒಂದೂವರೆ ಲಕ್ಷ ಸೆಕೆಂಡ್ಸ್ ಅಲ್ಲೂ ಯಾವ್ದು ಈಸ್ಕೊಬಂದು ಗಾಡಿ ಈಸ್ಕೊಬಂದು ಆರಾಮಾಗಿ ಅವರು ಎರಡ್ ಸಾವಿರ ಎರಡೂವರೆ ಸಾವಿರ ಗಾಡಿಯಲ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ ಟೂ ವೀಲರಲ್ಲಿ.
ಹೌದು, ಅವಾಗ ಯಾವ್ದು ಯೂಸ್ ಐತೆ?
ಓಕೆ
ಆಟೋ ಯೂಸ್ ಐತಾ, ಗಾಡಿ ಯೂಸ್ ಐತಾ?
ಓಕೆ ಕರೆಕ್ಟ್, ಅದು ನಿಜಾನೇ, ಇವಾಗ ನಡೀತಾರ ರಿಯಾಲಿಟಿ ಅದು.
ಹೌದು ಹೌದು
ಬಟ್ ಆದ್ರೆ ಬ್ರೋ ಈಗ ಏನಂತಂದ್ರೆ ಬಿಸ್ನೆಸ್ ಇಲ್ಲ ಅಂತ ನೀವಂತೀರ, ಈಗ ನಾರ್ಮಲ್ ಆಗಿ ಹೇಳ್ತಿರೋದು.
ಹೌದು ಹೌದೌದು
ಒಂದ್ ಕಡೆ ಬಿಸ್ನೆಸ್ ಇದೆ ಅಂತಾನು ಒಂದಷ್ಟು ಜನ ಅಂತಾರೆ, ಹೆಂಗೆ ಬ್ರೋ ಇದು?
ಬ್ರೋ, ಬಿಸ್ನೆಸ್ ಅಂದ್ರೆ ಏನ್ ಗೊತ್ತಾ ಬ್ರೋ, ಇವಾಗ ನಮ್ಮ ಸರೌಂಡಿಂಗ್ ಅಲ್ಲಿ ಬಂದ್ಬಿಟ್ಟು ಹಿಂದಿಯವ್ರು ಜಾಸ್ತಿ, ಹಿಂದಿಯವ್ರ ಕಾಟ, ಬರೀ ಹಿಂದಿಯವರೇ.
ಹ್ಮ್
ಅದು ಎಲ್ಲಿಂದ ಬಂದ್ರು ಅವ್ರ ಗಾಡಿ ಏನ್ ರೀಸನ್ ಅಂತ ಕೊಡ್ತಾವ್ರೋ ಏನ್ ಗೊತ್ತಿಲ್ಲ. ಒಂದೇ ಒಂದ್ ಐವತ್ತು ರೂಪಾಯಿ ಆರ್ಡರ್ ಬರ್ಲಿ, ನಾನು ಇವಾಗೆ ಬೇಕಾದ್ರೆ ಡ್ಯೂಟಿ ಆನ್ ಮಾಡ್ತೀನಿ, ಒಂದ್ ಐವತ್ತು ರೂಪಾಯಿ ಆರ್ಡರ್ ಬರ್ಲಿ, ಒಂದ್ ಸೆಕೆಂಡ್ ಅದ್ ನೋಡಕ್ ಬಿಡಲ್ಲ.
ಹ್ಮ್ ಹ್ಮ್
ನಮ್ಮ ಏರಿಯಾ ಸರೌಂಡಿಂಗ್ ಅಲ್ಲಿ, ನಮ್ಮ ಏರಿಯಾ ಬಿಟ್ಟು ಬೇರೆ ಸರೌಂಡಿಂಗ್ ಅಲ್ಲಿ ಹೋದ್ರೆ ಅಲ್ಲಿ ಮಾಡ್ಬೋದು, ಪರವಾಗಿಲ್ಲ. ಅಂದ್ರೆ ಅಷ್ಟೊಂದ್ ಜಾಸ್ತಿ ಏನ್ ಬರಲ್ಲ, ಓಕೆ ಮಾಡ್ಬೋದು
ಹ್ಮ್ ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಹಿಂದಿಯವ್ರಿಗೆಲ್ಲ ಆಟೋ ಕೊಡಲ್ಲ ಅಂತ ಕೇಳ್ಪಟ್ಟಿದ್ದೀನಿ ಬ್ರೋ.
ಬ್ರೋ. ಹಿಂದಿಯವ್ರಿಗೆ ಇವಾಗ ಆರ್ ಟಿ ಒ ಮೊನ್ನೆ ಆರ್ ಟಿ ಒ ಪಾಸಿಂಗ್ ಮಾಡಿಸ್ಕೊ ಬರಕ್ ಹೋಗಿದ್ದೆ.
ಹ್ಮ್
ಒಂದು ಇದ್ರಲ್ಲಿ ಇಂದಿರಾನಗರಲ್ಲಿ ಒಂದು ಆರ್ ಟಿ ಒದಲ್ಲಿ ಹೊಸ ಗಾಡಿಗಳು ಹೆಂಗಿಲ್ಲ ಅಂದ್ರೆ ಒಂದ್ ದಿನಗೆ ಮೂವತ್ತು ಗಾಡಿಗಳು ಬರುತ್ತೆ.
ಹ್ಮ್
ಅದರಲ್ಲಿ ಟೆನ್ ಪರ್ಸೆಂಟ್ ಹಿಂದಿಯವರೇ ಇರ್ತಾರೆ.
ಓಕೆ
ಅದು ಯಾವ ಡೀಲರ್ ಕೊಡ್ತಾವ್ರೆ ಏನ್ ಮಾಡ್ತಾವ್ರ ಒಂದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಗಾಡಿ ಎಲ್ಲ ಹಿಂದಿಯವರೇ ಇರ್ತಾರೆ ಪಕ್ಕ. ಅವ್ರು ನಮ್ ಕನ್ನಡ ಬರಲ್ಲ ಏನಿಲ್ಲ, ವಿಮಾವಲ್ಲಿ ಹಾಕೊಂಡು ಹಾಕೊಂಡು ಉಕ್ಕೊಂಡು ಎಲ್ಲ ಅವರೇನೆ.
ಹ್ಮ್ ಹ್ಮ್ ಓಕೆ,
ಬೇಕಾದ್ರೆ ಕೇಳಿ ನೋಡಿ ಸರೌಂಡಿಂಗ್ ಅಲ್ಲಿ, ನಮ್ ಏರಿಯಾ ಸರೌಂಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಅವ್ರೆ.
ಈಗ ಲಾಸ್ಟ್ ಟೈಮ್ ಒಂದು ಟೈಮು ನನಗೆ ಗೊತ್ತಿರೋ ಪ್ರಕಾರ ವಿಡಿಯೋಗಳೆಲ್ಲ ನೋಡಿರೋ ಪ್ರಕಾರ ಐನೂರು ಗಾಡಿನೇನೋ ಹಿಡ್ದಿದ್ರು, ಅದು ಈ ಸುತ್ತಮುತ್ತನೇ ಹಿಡ್ದಿದ್ರು ನನಗೆ ಗೊತ್ತಿರೋ.
ಹೌದು ಹೌದು ಹೌದು
ವೈಟ್ ಫೀಲ್ಡು ಮತ್ತೆ ಕೆ ಆರ್ ಪುರಂ ಸೈಡೇ ಒಂದು ಐನೂರು ಗಾಡಿ ಹಿಡ್ದಿದ್ರು, ಇದು ಮಾಡಿಸಿದ್ರಲ್ಲ.
ಹೌದೌದು
ಸೊ ಈಗ ಈ ಸಂಘಟನೆಗಳೆಲ್ಲ ಇದ್ರ ಬಗ್ಗೆ ಇದು ಮಾಡ್ತಿಲ್ವಾ?
ಬ್ರೋ, ಸಂಘಟನೆ ನಾನು ಯಾವ್ದ್ರಲ್ಲೂ ಜಾಯ್ನ್ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಂಗೆ ಕಷ್ಟ ನಾನು ದುಡಿಯೋದು, ನನ್ನ ಇದ್ರಲ್ಲಿ ನಾನು ಇರ್ತೀನಿ. ಯಾವ ಸಂಘಟನೆ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿಲ್ಲ, ನಾನು ಹೋಗಿ ಜಾಯ್ನ್ ಆಗೋದು ಇಲ್ಲ.
ಹ್ಞೂ ಹ್ಞೂ
ಬಟ್ ಅವಾಗ ಹಿಡ್ದಿದ್ ಬಂದ್ ಏನಕ್ಕಂದ್ರೆ ಡಾಕ್ಯುಮೆಂಟ್ ಅಷ್ಟೇನೆ. ಅವ್ರು ಹಿಂದಿ ಅವರ ಅದು ಇದು ಪೇಸ್ ಕಟ್ಟೆಲ್ಲ ನೋಡಿಲ್ಲ, ಬರೀ ಗಾಡಿಗಳಿಗೆ ಡಾಕ್ಯುಮೆಂಟ್ ಐತಾ, ಎಫ್ ಸಿ ಐತಾ ಅದು ನೋಡಿದ್ರೆ ಅಷ್ಟೇ ಹೊತ್ತು ಹಿಂದಿಯವರ ಕನ್ನಡದವರ ಅದೆಲ್ಲ ಏನ್ ನೋಡಿಲ್ಲ.
ಡಾಕ್ಯುಮೆಂಟ್ಸ್. ಹ್ಞೂ ಹ್ಞೂ ಹ್ಞೂ
ಅದರಿಂದ ಡಾಕ್ಯುಮೆಂಟ್ ಇಲ್ಲ ಅಂತ ಸೀಸ್ ಮಾಡಿರೋ ಅಷ್ಟೇ ಹೊತ್ತು ಬೇರೆ ಅವರು ಹಿಂದಿಯವರು ಕನ್ನಡದವರು ಅಂತ ಆ ಥರ ಏನು ನೋಡಿಲ್ಲ ಅದರಲ್ಲಿ.
ಓಕೆ ಹ್ಞೂ ಓಕೆ ಬ್ರೋ, ಈಗ ನೀವು ಇದಕ್ಕೂ ಮುಂಚೆ ಬೇರೆ ಬೇರೆ ಕೆಲಸ ಎಲ್ಲ ನೋಡಿದ್ರಿ, ನಾವು ನೋಡಿದ್ವಿ, ನಿಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ನಾವು ನೋಡಿದ್ವಿ.
ಹೌದು ಹೌದು
ಸೊ ಬೈಕ್ ಟ್ಯಾಕ್ಸಿ ಮಾಡ್ಕೊ ಬಂದ್ರಿ, ಡೆಲಿವರಿ ಮಾಡ್ಕೊ ಬಂದ್ರಿ, ಬಟ್ ಹಂಗು ಹಿಂಗು ಏನೋ ಒಂದು ಲೈಫ್ ಕಟ್ಕೊಳ್ಳೋಕ್ಕೆ ಈಗ auto ತಗೊಂಡ್ರಿ.
ಹೌದು.
ಸೊ ಈಗ ಯಾರಾದರೂ ನಮ್ಮ ಥರನೇ ಬ್ರೋ ಹುಡುಗರು ಈಗ ಇನ್ನು ಲೈಕ್ ಗ್ರೋ ಇನ್ನೂ ಹೋಗ್ತಾ ಹೋಗ್ತಾ ಸೊ ಈ ಫೀಲ್ಡ್ಗೆ ನಾನು ಬರಬೇಕು ಅಂತ ಸುಮಾರು ಈಗ ಏನು ಗೊತ್ತಾ, ಈಗ ಆಸೆ ಇರ್ತದೆ, ಇಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ.
ಹಾ ಆಸೆ ಇರುತ್ತೆ. ಹೌದು ಹೌದು ಹೌದು
ಸೊ ಹೆಂಗ್ ಅಂದ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಬ್ರೋ ಏನಿಲ್ಲ ಬ್ರೋ, ಇವಾಗೂ ಬಂದ್ರೆ ಕರೆಕ್ಟ್ ಅದ್ರ ಮೇಲೆ ಮೈಂಡ್ ಸೆಟ್ ಫೋಕಸ್ ಇರ್ಬೇಕು, ಗಾಡಿ ಓಡಿಸ್ಬೇಕಂತ. ನಾವು ದುಡಿತೀವಿ ಮಾಡ್ತೀವಿ ಅಂದ್ರೆ ಮಾತ್ರ ಇಸ್ಕೋಬೇಕು.
ಓಕೆ.
ಇಲ್ಲ ಇನ್ನೊಂದು ಮೈಂಡ್ ಸೆಟ್, ಇನ್ನೊಂದು ಸಿಂಪಲ್ ಆಗಿ ಒಂದು ಪ್ಲಾನ್ ಹೇಳ್ತೀನಿ ನೋಡಿ. ನಿಮ್ಗೆ ಗೊತ್ತಿರೋವ್ರ ಹತ್ರ ಏನಾದ್ರು ಗಾಡಿ ರೆಂಟಿಗೆ ಸಿಕ್ಕಿದ್ರೆ auto, ಅವ್ರ ಹತ್ರ ಒಂದ್ ತಿಂಗ್ಳು ರೆಂಟ್ ಇಸ್ಕೊಳ್ಳಿ.
ಹ್ಞೂ. ಓಕೆ.
ರೆಂಟಿಗೆ ಇಸ್ಕೊಂಡು ನೀವು ಅವಾಗ ದುಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಯಾಕಂದ್ರೆ ಡೈಲಿ ರೆಂಟಿಗೆ ಇಸ್ಕೋಬೇಕಂದ್ರೆ ಇವಾಗಿರೋ ಮಾರ್ಕೆಟ್ ಪ್ರೈಸ್ ಅಲ್ಲಿ ಮುನ್ನೂರೈವತ್ತು ನಾನೂರು ರೂಪಾಯಿ ಒಂದಿನಗೆ ರೆಂಟು.
ಹ್ಞೂ ಹ್ಞೂ ಓಕೆ.
ನೀವು ಅದೆಲ್ಲ ಗ್ಯಾಸ್ ಹಾಕೊಂಡು ಅದೆಲ್ಲ ಹೋಗಿ ನೀವು ಕರೆಕ್ಟಾಗಿ ಒಂದ್ ಸಾವಿರ ಒಂದೂವರೆ ಸಾವಿರ ಉಳಿಸ್ತೀರ ಅಂದ್ರೆ ಅವಾಗ ನೀವು auto ಇಸ್ಕೋಬೋದು.
ಹ್ಞೂ. ಓಕೆ.
ನೀವು ಮಾಡೋ ಕೆಪಾಸಿಟಿ ನಿಮ್ಗಿರ್ಬೇಕು.
ಓಕೆ.
ಅದಕ್ಕೆ ನಾನು ಹೇಳ್ತಾ ಇರೋ, ರೆಂಟಿಗೆ ಇಸ್ಕೊಂಡ್ರೆ ಅವ್ನ ಕೀಳಿತಾನೆ ರೆಂಟ್ ಅವನು ಒಂದೊಂದ್ ದಿನ ಕೊಟ್ಟಿಲ್ಲ ಅಂದ್ರೆ ಅವಾಗ ಗೊತ್ತಾಗತ್ತಲ್ಲ ದುಡಿಬೋದಾ ಇಲ್ವಾ ಅಂತ.
ಹ್ಞೂ ಕರೆಕ್ಟ್. ಕೊಟ್ಟಿಲ್ಲ ಅಂದರೆ. ಓಕೆ ಓಕೆ.
ಆ ಥರ.
ಸೊ ಆ ಥರ ಮಾಡೋದಂತ.
ಹೌದು
ಈಗ ನೀವು ಎಷ್ಟು ಲೈಕ್ ಒಂದು ದಿನಕ್ಕೆ ಅರ್ನ್ ಮಾಡ್ತಿದ್ದೀರಾ ಪ್ರೆಸೆಂಟ್ಲಿ?
ಬ್ರೋ, ನಾನು ಅದೇ ಹೇಳ್ತಾ ಇಲ್ಲ, ಫಸ್ಟ್ ಬಂದ್ಬಿಟ್ಟು ಎರಡು ಸಾವಿರ ಎರಡೂವರೆ ಸಾವಿರ ಮೂರು ಸಾವಿರವರೆಗೂ ಮಾಡಿದ್ದೀನಿ.
ಹ್ಞೂ. ಓಕೆ
ಇವಾಗಿರೋ ಪೊಸಿಷನ್ ಅಲ್ಲಿ ನನ್ನ ಕೈಯಲ್ಲಿ ಒಂದ್ ಸಾವಿರ ಒಂದೂವರೆ ಸಾವಿರ ಮಾಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಇವಾಗ ಸ್ಕ್ರೀನ್ ಶಾಟ್ ತೋರಿಸ್ತೀನಿ ಬೇಕಾದ್ರೆ, ಇವಾಗ ಮಾಡಿರೋದು ಇನ್ನೂರು ರೂಪಾಯಿ ಮಾಡಿದ್ದೀನಿ, ಬೇಕಾದ್ರೆ ತೋರಿಸ್ತೀನಿ ರೀ ನಿಮ್ಗೆ
ಓಕೆ. ತೋರಿಸ್ಬಿಡಿ ಹಂಗೆ. ಈಗ ಮೊದಲೆಲ್ಲ ಎರಡು ಎರಡೂವರೆ ಸಾವಿರ ಮಾಡ್ತಿದ್ರ ಅಂತ ಅನ್ಕೊಳ್ಳಿ ಬ್ರೋ.
ಬ್ರೋ. ಆ ಸೀರೆ ಹೆಂಗ್ ಮೊದ್ಲೆಲ್ಲ ಅದು ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ.
ಹ್ಞೂ ಹ್ಞೂ.
ಇವತ್ತು ನಾನು ಮಾಡಿರೋ ಅರ್ನಿಂಗ್ಸ್ ನೋಡಿ ಬೆಳಗ್ಗೆಯಿಂದ ಎಷ್ಟು ಮಾಡಿದ್ದೀನಿ ಅಂತ ಇಲ್ಲಿ ನೋಡಿ,
ಓಕೆ.
ನೀವು ನೋಡ್ಬಿಡಿ.
ಇನ್ನೂರ ಎಂಬತ್ತು ರೂಪಾಯಿ, ಎಂಬತ್ತೆಂಟು ರೂಪಾಯಿ.
ಹ್ಮ್
ಓಕೆ ಬ್ರೋ, ಈಗ ಮೊದಲೆಲ್ಲ ಆಗ್ತಿತ್ತಲ್ವಾ, ಸೊ ಈಗ ಆಗ್ತಿಲ್ಲ ಅಂದ್ರೆ ನಿನ್ನ ಪ್ರಕಾರ ಬ್ರೋ, ನೀನೊಬ್ಬ auto ಡ್ರೈವರ್ ಆಗಿ ನಿನ್ನ ಪ್ರಕಾರ ಏನಾಗಿರ್ಬೋದು?
ಹೌದು ಹಾ ಹೌದು ಬ್ರೋ, ನನ್ನ ಪ್ರಕಾರ ನಾನು ಹೇಳೋದೇನಂದ್ರೆ ಇವಾಗ ಸಿಕ್ಕಾಪಟ್ಟೆ ಆಟೋಗಳು ಜಾಸ್ತಿ ಆಗ್ಬಿಟ್ಟೈತೆ.
ಹ್ಞೂ. ಓಕೆ.
ಮೊದ್ಲು ಬಂದ್ಬಿಟ್ಟು ಬೇರೆಯವರು auto ಫೀಲ್ಡ್ಗೆ ಬರೋದಕ್ಕೆ ಯೋಚನೆ ಮಾಡ್ತಾ ಇದ್ರು.
ಹ್ಞೂ
ಇವಾಗ ಯೋಚನೆ ಇಲ್ಲ, ಒಂದು ಇಲ್ಲ, ಗಾಡಿ ಯಾವನ್ ಕೊಡ್ತಾನ ಗೊತ್ತಿಲ್ಲ.
ಹ್ಞೂ.
ಒಟ್ನಲ್ಲಿ.